ತಾಲೂಕು ದಂಡಾಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಆನಂದಿವಣ್ಣವರು ಕಾರ್ಯನಿರ್ವಹಣೆ ಅಧಿಕಾರಿಗಳ ಎಲ್ಲ ಸಮುದಾಯದ ಮುಖಂಡರು ನನ್ನ ಆಡಳಿತ ಅಧಿಕಾರಿಗಳು ಮತ್ತು ಮಿತ್ರರು ಈಗಾಗಲೇ ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ ಇಪ್ಪತ್ತೇಳನೇ ತಾರೀಕು ನಾಡಪಬ್ಬರು ಕೆಂಪೇಗೌಡ್ರ ಮಹಾನ್ ಭಾವನ ಒಂದು ಜಯಂತಿಯನ್ನು ಮಾಡಲಿಕ್ಕೋಸ್ಕರ ಇವತ್ತು ಪೂರ್ವಪ ಸಭೆಯನ್ನು ನಾನು ಕರೆದಿದ್ದೀವಿ ನಾನು ಬಂದಿದ್ದ ಕೂಡಲೇ ಶಾಸನ ಇದ್ಕೊಳ್ಳಿ ಎಲ್ಲ ಅಧಿಕಾರಕ್ಕೆ ಕರೆದು ಯಾವ ಜಯಂತಿ ಕೂಡ ಚಂದ ವಸೂಲ್ ಮಾಡಂಗಿಲ್ಲ ನೀವು ನನ್ನ ಜೊತೆ ನಾಲ್ಕು ಹಬ್ಬಗಳಿಗೆ ಮಾತ್ರ ನಾವು ಚಂದ ಮಾಡಬೇಕು ಅಂದ್ರೆ ನಾವೆಲ್ಲ ಸೇನ್ ಮಾಡ್ಬೇಕನ್ನ ಮಾಡಿದ್ವಿ ಇದಕ್ಕಿಂತ ಮಿಗಿಲಾಗಿ ಯಾವುದೇ ಹಬ್ಬ ಬಂದರೂ ಕೂಡ ಅಧಿಕಾರಿಗಳಿಗೆ ಒಂಥರ ಪೀಡಿಸುವ ಮಟ್ಟಕ್ಕೆ ಹೋಗ್ಬಿಟ್ಟಿದ್ರು ಇಲ್ಲಿ ಇಲ್ಲೆಲ್ಲೋ ಒಂದು ಕಡೆ ನಮ್ಮ ಅಧಿಕಾರಿಗಳನ್ನ ನಾವೇ ಒಂದು ಕ್ರಿಮ್ ಮಾಡಿದ್ವಿ ಆ ಎಂಬಕ್ಕೆ ಎಷ್ಟು ಈ ಎಂಬಕ್ಕೆ ಎಷ್ಟು ಈ ಎಂಬು ಐ ಇಷ್ಟು ಅಂತ ಟೋಟಲ್ ಹಾಕಿದ್ರೆ ಮೂವತ್ತೇಳು ಲಕ್ಷ ಆಗ್ತಾ ಇದು ವರ್ಷಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇಂದ ಮೂವತ್ತೇಳು ಲಕ್ಷ ಆಗ್ತಾ ಒಂದು ಡಿಪಾರ್ಟ್ಮೆಂಟ್ ಮೂವತ್ತೊಂದು ಲಕ್ಷ ಅವ್ರು ಇಲ್ಲಿ ಕೊಡಬೇಕಾದ್ರೆ ಪಬ್ಲಿಕ್ ಇಂದ ಅವರು ಕೂಡ ತರಬೇಕು ಅದಕ್ಕೆ ನಾನು ಕಟ್ನಿಟ್ಟಾಗಿ ಹೇಳ್ಬಿಟ್ಟಿದ್ದೀನಿ ಕೆಂಪೇಗೌಡ ಜಯಂತಿಗೆ ಅಂಬೇಡ್ಕರ್ ಜಯಂತಿಗೆ ಕನ್ನಡ ರಾಜ್ಯೋತ್ಸವಿಗೆ ಅಂಡ್ ಜೂನ್ ಆಗಸ್ಟ್ ಫಿಫ್ಟಿನ್ತು ಇಂಡಿಪೆಂಡೆನ್ಸ್ಟ್ರಿಕ್ ಈ ನಾಲ್ಕು ಹಬ್ಬಗಳು ಮಾತ್ರ ಅದಕ್ಕೆ ಭಾಗವಹಿಸಬೇಕು ಇವ್ನು ಯಾವುದೇ ಹಬ್ಬಕ್ಕೂ ಯಾವುದೋ ಒಂದು ಅಂತ ಕೂಡ ಸೂಚನೆ ಕೊಡ್ತಿದೆ ಎಲ್ಲೋ ಒಂದು ಕಡೆ ನಮಗೊಂದು ಕೊರಗಿತ್ತು ಏನಂತಂದ್ರೆ ಈ ಮೂರು ಹಬ್ಬಗಳನ್ನು ಮಾಡಿಕೊಟ್ಟಿದ್ವಿ ಯಥೇಚ್ಛವಾಗಿ ಮುಳಗಾಗ ತಾಲೂಕಲ್ಲಿ ಇರ್ತಕ್ಕಂಥ ಸಮುದಾಯ ಅಂತಂದರೆ ನಮ್ಮ ವಕೀಲ ಸಮುದಾಯದವರು ಎರಡು ವರ್ಷದಿಂದ ನಮಗೆ ಕೊರಗಿದೆ ನಮ್ಮನ್ನೇನು ಕೇಳಿಲ್ಲ ಒಂದು ನೋವಿದೆ ಅನ್ನೋದನ್ನು ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದೆ ನಾನು ನಮ್ಮ ಅಧಿಕಾರದ ಜೊತೆ ಹೇಳ್ಕೊಂಡಿದ್ದೆ ಅವ್ರು ಯಾವಾಗ ಬರ್ತಾರ ಬರಲಿ ಅದನ್ನು ಅವ್ರಿಗೆ ಮಿಗಿಲಾದ್ರ ಮೀರಿ ನಾವು ಕೆಲಸ ಮಾಡೋಣ ಅಂತ ಕೂಡ ಇಡೀ ಅಧಿಕಾರ ವರ್ಗ ನಾವೆಲ್ಲ ರೆಡಿ ಇದ್ವಿ ಇವತ್ತು ಕಾಲ ಕೂಡಿ ಬಂತು ಅಂತ ಭವಿಷ್ಯ ಅನ್ಕೋತೀನಿ ಕಾಲ ಕೂಡಿ ಬಂತು ಅಂತ ಅನ್ಕೋತೀನಿ ದಯವಿಟ್ಟು ಆ ಮಹಾನ್ಭಾವನ ಚರಿತ್ರೆಯನ್ನು ನೋಡಿದಾಗ ಯಾರೋ ಹೇಳ್ತಿದ್ರು ಅದು ಯೂನಿವರ್ಸಲ್ ಒಬ್ಬರು ಸೀಮಿತ ಅಲ್ಲ ಇಡೀ ಪ್ರಪಂಚಕ್ಕೆ ಸೀಮಿತ ಆಗಿರ್ತಕ್ಕಂಥ ನಾಡು ಒಬ್ಬ ಗಬ್ಬೆ ಗೌಡ್ರು ಅಂತ ಅಂತ ಆಚರಣೆಯನ್ನು ಮೂಡಿನ ಭಾಗಲು ಗಡಿ ಭಾಗದಲ್ಲಿ ನಾವು ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ ಏನು ಅಧ್ಯಕ್ಷರು ಕಮ್ಯುನಿಟಿ ಮುಖಾಂತರವಾಗಿ ಇಪ್ಪತ್ತನೇ ತಾರೀಕು ಮಾಡ್ಬೇಕಂತ ತಾವೇನು ಡಿಸೈಡ್ ಆಗಿದ್ದೀರಿ ದಯವಿಟ್ಟಿದ್ದಕ್ಕೆ ಆ ಹಿಂದೂ ಮುಂದೆ ನೋಡದೆ ನಮ್ಮ ಮನಸ್ಸಲ್ಲಿ ಏನೇ ಅಳುಕು ಹುಳುಕಿದ್ರು ಕೂಡ ಅದ್ರ ಪಕ್ಕಿಟ್ಟು ಬದುಕಿಟ್ಟು ಈ ಜಯಂತಿನ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತ ಒಬ್ಬ ಶಾಸಕನ ಕೇಳ್ಕೊಂತ ಇದ್ದೀನಿ ಅದೇ ರೀತಿ ನೀವು ಏನು ಹೇಳಿದ್ರು ಕೂಡ ನೀವು ಇಂಥದ್ದು ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚ ನಾವು ಮಾಡಿಸ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ನೀವು ಯಾವ ಮಟ್ಟಕ್ಕೆ ಹೇಳಿದ್ರು ಕೂಡ ನಾನು ಅದು ಮಾಡ್ಕೊಳೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಒಂದು ಮಾತು ಅದು ಇಪ್ಪತ್ತೇಳನೇ ತಾರೀಕು ಏನು ಸರಳವಾಗಿ ಎಲ್ಲ ಪಿಡಿಒ ಆಫೀಸ್ಗಳಲ್ಲೂ ಪಂಚಾಯತ್ ಆಫೀಸ್ಗಳಲ್ಲೂ ಹಾಗೂ ಸರ್ಕಾರಿ ಆಫೀಸ್ಗಳಲ್ಲೂ ಕೆಂಪಿ ಗೋರ್ಣ ಜಯಂತಿ ಅವರ ಕೋಟೆ ಇಟ್ಟು ನಾವು ಆಚರಣೆಯನ್ನು ಮಾಡಿ ಕೂಡ ಕೂಡ ಈಗಾಗಲೇ ಸ್ಕೂಲ್ಸ್ ಎಲ್ಲ ಫೋಟೋ ಮಾಡಿದ್ವಿ ಅದನ್ನ ಫೋಟೋ ಇಟ್ಟು ಎಲ್ಲಾ ಸ್ಕೂಲ್ಗಳಲ್ಲಿ ಕೂಡ ಮಾಡಿ ಅದನ್ನ ಆಚರಣೆ ಸಿಂಪಲ್ ಆಗಿ ಆಚರಣೆ ಮಾಡ್ಕೊತೀವಿ ನೀವು ಯಾವ ಡೇಟ್ ಗೆ ಇನ್ನೊಂದು ಸರಿ ಪೂರ್ವ ಸಭೆ ಕರಿತೀನಿ ಪಸ್ಟ್ ಕರಿತೀನಿ ಸಭೆ ಕರೆದು ನಮ್ಮ ಜವಾಬ್ದಾರಿಗಳನ್ನ ಇಲಾಖೆಗಳ ವಹಿಸಿ ನನ್ನ ಜವಾಬ್ದಾರಿ ವಹಿಸಿ ನಿಮ್ ಜೊತೆ ಅದ್ದೂರಿ ಮಾಡ್ಲಿಕ್ಕೆ ಅಂದ್ರೆ ಈ ಒಂದು ಹಬ್ಬವನ್ನು ಅದ್ದೂರಿ ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದೀವಿ ಅಂತ ಅದು ನೀವು ಕೂತ್ ಮಾತಾಡ್ಕೊಂಡು ಸ್ಟ್ಯಾಚ್ಯೂ ಓಪನ್ ಮಾಡ್ಬೇಕಾ ಹಿಂಗೆ ಓಪನ್ ಮಾಡ್ಬೇಕು ಸ್ವಾಮೀಜಿ ಕರೆಸ್ಬೇಕಾ ನೀವು ಹಬ್ಬಿಗೆ ಕೊಡೋ ಸ್ವಾಮಿ ಜೊತೆ ಮಾತಾಡ್ತೀನಿ ಸ್ವಾಮೀಜಿ ಜೊತೆ ಮಾತಾಡ್ತೀನಿ ಇಪ್ಪತ್ತೇಳನೇ ತಾರೀಕು ಸ್ವಾಮೀಜಿದು ಮತ್ತು ನಂದು ಕುಮಾರಣ್ಣಂದು ನನಗೆ ದುಬೈಯಲ್ಲಿ ಇದೆ ಇದೇ ಕೆಂಪೇಗೌಡ ಜಯಂತಿಗೆ ನನ್ನ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ ಇಪ್ಪತ್ತೇಳನೇ ತಾರೀಕು ನಾನು ಅಲ್ಲಿಗೆ ಕುಮಾರಣ್ಣ ಜೊತೆ ನಾನು ದುಬೈಗೆ ಹೋಗ್ತಾ ಇದ್ದೀನಿ ಅದರಿಂದ ತಾಲೂಕು ಎಲ್ಲ ಅಧಿಕಾರಿಗಳು ಸೇರಿ ಹಬ್ಬವನ್ನು ಆಚರಣೆ ಮಾಡ್ಕೊತಾರೆ ಇಪ್ಪತ್ತನೇ ತಾರೀಕು ನಿಮ್ಗೆ ಜೊತೆ ಸೇರಿ ಇನ್ನೂ ಒಂದು ವಾರ ಮುಂಚಿನ ಜೊತೆ ಸೇರಿ ಅದಕ್ಕೆ ಏನೇನು ಬೇಕಾ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಟ್ಟು ಅದಕ್ಕೆ ಅರ್ಥಗರ್ಭಿತವಾಗಿ ಯಾವ ಒಂದು ಕಮ್ಯುನಿಟಿಗೆ ಯಾವ ಒಂದು ಜಾತಿಗೆ ಅವಮಾನ ಆಗ್ದಂತೆ ಒಂದು ಅರ್ಥಗರ್ಭಿತವಾಗಿ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ನನ್ನ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ ಸೊ ಈಗಾಗಲೇ ನಮ್ಮ ಅಧಿಕಾರಿಗಳು ಕೂಡ ಆತದಿಂದ ಕಾಯ್ತಾ ಇದ್ದಾರೆ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಸೊ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರದಂಗೆ ಈ ಒಂದು ನಮ್ಮ ಈ ಕಮ್ಯುನಿಟಿಗೆ ಧಕ್ಕೆ ಬರದಂಗೆ ಗೌರವ ಉಳಿಸ್ಕೊತಕ್ಕಂಥ ಕಾರ್ಯವನ್ನು ಕಾರ್ಯ ವೈಖರಿಯನ್ನ ಒಬ್ಬ ಶಾಸಕನಾಗಿ ನಿಮ್ಮ ಜೊತೆ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ವಿ ಅಂತ ಹೇಳ್ತಾ ಸೊ ಖಂಡಿತ ಕೂಡ ನಾವು ಕೂಡ ಇಂಥ ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ವಿ ನಾನು ಒಂದು ಮಾತನ್ನ ಹೇಳಿಕೆ ಇಷ್ಟಪಡ್ತೀನಿ ನಮ್ಮಲ್ಲಿ ಏನೇ ಇರ್ಬೋದು ನಾಲ್ಕು ಗೋಡೆ ಮಧ್ಯ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ಒಳ್ಳೆಯದು ಅಂತ ನನ್ನ ಅನಿಸಿಕೆ ನಾಲ್ಕು ಗೋಡೆ ಮಧ್ಯೆ ಬಿಟ್ಟು ನಾವು ಬೀದಿಗೆ ಬಂದಾಗ ಇಡೀ ನಿಮಗೆ ಒಕ್ಕಲ್ತನ ಅಂತ ನಮಗೆಲ್ಲ ಗೊತ್ತಿರ್ಬೋದು ಈ ಸಣ್ಣ ಸಣ್ಣವ್ರಿಗೆಲ್ಲ ಈ ಒಕಲ್ತನ ಅಂತಂದರೆ ಒಕ್ಕಲ್ತನ ಕೊಡೋದು ಅಂದ್ರೆ ನಮ್ಮ ಊರ್ಲೆಲ್ಲ ಏನಂತಂದ್ರೆ ನಮ್ಗೆಲ್ಲ ದಾರಿ ತೋರಿಸ್ತು ನಾವೇ ಎಲ್ಲ ಒಂದ್ ಕಡೆ ದಾರಿ ತಪ್ಪಿದಾಗ ಬೇರೆ ಅವರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಇದನ್ನ ನನ್ನ ಒಬ್ಬ ಶಾಸಕನಾಗಿ ನನ್ನ ಮನವಿ ನಮ್ಗೆ ಏನೇ ಸಂದರ್ಭ ಬಂದರೂ ಕೂಡ ಏನೇ ಆದ್ರೂ ಕೂಡ ನಾಲ್ಕು ಕೋಡೆ ಮಧ್ಯ ಕೂತ್ಕೊಂಡ್ರೆ ಅದು ಸಾಮರಸ್ಯ ಅಂತ ನಾವು ಅನ್ಕೊತೀವಿ ಸೊ ಅದರಿಂದ ಈ ಕೆಂಪೇಗೌಡ ಸ್ಟ್ಯಾಚ್ಯೂ ಆ ಆಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ ತಪ್ಪು ಮಾಡಿ ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ ಏನಪ್ಪಾ ನಮ್ಗೆ ಈ ಒಂದು ಇದಕ್ಕೆ ಈ ತರ ಮಾಡಿಟ್ಟಿದ್ವಲ್ಲ ಅಂತ ಒಂದು ಬರ್ತದೆ ಹಂತದಲ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಸಂದರ್ಭ ಸಂದರ್ಭದಲ್ಲಿ ಹೇಳ್ತೀನಿ ಒಂದು ಕಡೆ ನನ್ನ ಮೇಲೆ ಗುಮಾನಿ ಬಂತು ಏನಂತಂದ್ರೆ ಎಮ್ ಎಲ್ ಅವ್ರು ಮಾಡಿಸ್ತಾವ್ರೆ ಅಂತ ನಾನು ಶಾಸಕನಾಗಿ ವಿದ್ಯಾವಂತನಾಗಿ ಒಬ್ಬ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನು ಕೂಡ ಬಡತನ ಗುರ್ತಿತ್ಕೊಂಡು ಆ ಕೆಲಸ ಮಾಡ್ಲಿಕ್ಕೆ ಮುರ್ಬಾಕ ಬಂದಿದ್ದೀನಿ ನಾನು ಈ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು ಯಾವತ್ತೂ ಆ ಕೆಲಸ ಮಾಡೋದಿಲ್ಲ ಆ ಥರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು ನಾನು ನನಗೆ ಊಟ ಕೊಟ್ಟಿದ್ದು ಮನೇನ ಊಟ ಕೊಟ್ಟದ್ದು ಜಾತಿಯನ್ನು ಇವತ್ತು ನಾನು ಬರೆಯಕ್ಕೆ ಹೋಗಲ್ಲ ಇವತ್ತು ಇಡೀ ಮುಳಭಾಗ ತಾಲೂಕಿನ ಪರಿಚಯ ಮಾಡ್ಕೊಡ್ತಕ್ಕ ಏಕೈಕ ದೊಡ್ಡ ವ್ಯಕ್ತಿಗಳು ಅಂತಂದ್ರೆ ಅಲಂಗೂರು ನಮ್ಮ ಶ್ರೀನಿವಾಸ ನಮ್ಮ ಆ ಒಂದು ಮಹಾನ್ ಭಾವ ಸ್ಥಾನಕ್ಕೆ ನಾನು ಬಂದಿರ್ತಕ್ಕಂಥದ್ದು ಅದನ್ನ ಹೆಸರು ಉಳಿಸಕ್ಕೆ ಟ್ರೈ ಮಾಡ್ತೀನಿ ಹೊರತು ಹೆಸರು ಮಸಿ ಬಳಿ ಇವತ್ತು ಈ ಸಮೃದ್ಧ ಟ್ರೈ ಮಾಡೋದಿಲ್ಲ ಇದನ್ನ ದಯವಿಟ್ಟು ಮನಸ್ಸಿನ ಕಿತ್ತಾಕ್ಬೇಕು ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ ಯಾವುದೇ ವ್ಯಕ್ತಿಗಳು ತನ್ನ ಮುಂದೆ ಬಂದಾಗ ಏನೋಣ ಚೆನ್ನಾಗಿದೆಯಾ ಅಂತ ಹೇಳ್ತೀನಿ ಯಾವುದೇ ವ್ಯಕ್ತಿಗಳು ಬಂದಾಗ ಕೂಡ ಅದರ ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳೋಣ ಅದಲ್ವಾ ನನ್ ಮುಂದೆ ಬಂದಾಗ ಏನ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ ನಾನು ಮೋಸ ಮಾಡಿದ್ ಗೊತ್ತಿದ್ರು ನಾನು ನಾನು ಕೇಳಿಕೊಂಡು ಮಾತಾಡ್ತೀನಿ ಯಾಕೆಂತಂದ್ರೆ ಅಲ್ಲ ಆ ಕಾಲ ಮುಗ್ದೋಯ್ತು ಇದು ಇದು ನಾವು ಬೇರೆ ಶತಮಾನದಲ್ಲಿ ಶತಮಾನದಲ್ಲಿದ್ದೀವಿ ನಾವೀಗ ಈ ಶತಮಾನಕ್ಕೂ ಅದು ಕ್ಯಾರಿ ಮಾಡಿದ್ರೆ ಬಹುಶಃ ಮಾನವ ಜಾತಿ ಆಗ್ಲಿಕ್ಕೆ ಅವನು ಲಾಯಕಿಲ್ಲ ಹೌದ್ ತಾನೆ ಹುಟ್ಟಿದ ಮೇಲೆ ಸಾಯ್ಲೇಬೇಕು ತಾನೆ ಯಾರೋ ಒಂದೊಂದು ಜಾತಿಗೆ ಏನಾದ್ರು ಹತ್ತು ವರ್ಷ ಇಪ್ಪತ್ತು ವರ್ಷ ಜಾಸ್ತಿ ಕೊಡ್ತಾರಾ ಇಲ್ಲ ತಾನೆ ನಾವು ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ಮ ದಾರಿ ತೋರಿಸ್ತದೆ ನಮ್ಮ ಜಾತಿ ಎಲ್ಲಿ ತೋರಿಸುತ್ತೆ ಅಂದ್ರೆ ಆ ವ್ಯಕ್ತಿತ್ವ ಜಾತಿ ತೋರಿಸುತ್ತೆ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಕೊಡಬೇಡಿ ನೀವೆಲ್ಲ ಕೂತ್ಕೊಂಡು ಒಂದು ವೇದಿಕೆಯಲ್ಲಿ ಕೂತ್ಕೊಂಡು ಇದನ್ನ ಸರಿಪಡಿಸ್ಕೊಂತೀರ ಇಪ್ಪತ್ತನೇ ತಾರೀಕು ನಾವೆಲ್ಲವನ್ನು ಬಿಟ್ಟು ಸಾಮರಸ್ಯದಿಂದ ನಾವೆಲ್ಲ ಮೇಲೆ ಕಾಣಿಸೋಣ ಅವರಲ್ಲದೆ ಇವರಲ್ಲದೆ ನಾವೆಲ್ಲರೂ ಕರೆಯೋಣ ಈ ಒಬ್ಬ ಕರೆಯೋಣ ಇದನ್ನ ಅದ್ದೂರೇ ಮಾಡೋಣ ಪ್ರವಾಹ ನಡೆದಂಗೆ ಕರ್ನಾಟಕ ರಾಜ್ಯದಲ್ಲಿ ಮೂರ್ಲಿ ಭಾಗಲಿಂದ ಒಂದು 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 ಸಂದೇಶವನ್ನು ಕಳಿಸಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಬಂದು ಎಲ್ಲ ಈ ಒಂದು ಸಲಹೆ ಕೊಟ್ಟಿದ್ದಕ್ಕೆ ಅವಳ ಶಾಸಕನಾಗಿ ತಾಲೂಕು ಆಡಳಿತ ಪಕ್ಷದಿಂದ ನಿಮಗೆ ಹೊಂದ್ಸುತ್ತೆ ನಾನು ಮಾತು ಮುಗಿಸ್ತೀನಿ ಜೈ ಒಂದು ನಿಮಿಷ